Hi, hello, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ನಾನು ಮಾಡ್ತಾ ಇರೋದು ನಮ್ಮಮ್ಮನ ಅಣ್ಣನ wedding. ನಾಳೆ ಮದುವೆ ಇದೆ. ಸೊ ನಾವು ಹಿಂದಿನ ದಿನ ಅಂದರೆ ಹೋಗ್ತಾ ಇದ್ದೀವಿ. ಸೊ ನನಗಂತೂ ತುಂಬ ಖುಷಿ ಇದೆ. ಆ್ಯಂಡ್ ನನಗೆ ಬ್ಲೂ ಕಲರ್ ತುಂಬ ಇಷ್ಟ. ಸೊ ನಾನು ಬ್ಲೂ ಕಲರ್ ಕಾಸ್ಟ್ಯೂಮ್ನ ಹಾಕಿ, ಸೊ ನೋಡೋಣ ಹೇಗೆ ಹೋಗುತ್ತೆ, ನಾವು ಹೇಗೆ ಹೋಗಿ ಎಂಜಾಯ್ ಮಾಡ್ತೀವಿ ಆ ಮದುವೆಯಲ್ಲಿ ಅಂತ. ಸೊ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ, ಬನ್ನಿ ಹೋಗೋಣ.
ಆ್ಯಂಡ್ ಹೋಗ್ಬೇಕಾದ್ರೆ ನನ್ನ ತಂಗಿಗೆ ಕಾಲು ಚೈನ್ ಇಲ್ಲ ಅಂತ ಒಂದು ಒಡವೆ ಅಂಗಡಿಗೆ ಹೋದೋ. ಆ್ಯಂಡ್ ಅಲ್ಲಿ ನಾವು ಕಾಲು ಚೈನ ತೊಗೊತಿದ್ದೋ. ಆ್ಯಂಡ್ ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಆ್ಯಂಡ್ ಇದು ನನ್ನ ಔಟ್ಫಿಟ್ ಆಗಿತ್ತು, ನಾನು ಪಿಂಕ್ ಔಟ್ಫಿಟ್ ಹಾಕಿದ್ದೆ. ಆ್ಯಂಡ್ ಆ ಕಡೆ ನನ್ನ ತಂಗಿದು ಏನು ಹಳೆ ಕಾಲು ಚೈನ್ ಇತ್ತು ಅದನ್ನ ಕೊಟ್ಬಿಟ್ಟು ಹೊಸ ತೊಗೊತಾ ಇದ್ದು. ತುಂಬ ಅಂದರೆ ಡಿಸ್ಕಸ್ ಮಾಡಿದ್ಮೇಲೆ ಇದು ಫೈನಲ್ ಆಗಿ ಸೆಲೆಕ್ಟ್ ಆಗಿದ್ದು. ಆ್ಯಂಡ್ ನನ್ನ ತಂಗಿ ಕೂಡ ಫೋಟೋ ಎಲ್ಲ ತಗೊತಿದ್ಲು. ಆ್ಯಂಡ್ ಅವಳ ಕಾಲಿಗೆ ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕೂಡ. ಆ್ಯಂಡ್ ಹೋಗಬೇಕಾದ್ರೆ ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು. ಅಂದರೆ ನನಗೆ ಈ ಥರ ಮದುವೆಲಿ ಲೈಕ್ ರೆಡಿ ಆಗೋದಾಗಿರ್ಬೋದು, ಮೇಕಪ್ ಹಾಕ್ಕೊಳ್ಳೋದು, ಈ ಥರದ್ದೆಲ್ಲ ನಂಗೆ ತುಂಬ ಅಂದರೆ ತುಂಬ ಖುಷಿ. ಲೈಕ್ ಓಡಾಡೋದು. ಆ್ಯಂಡ್ ಪೆಟ್ರೋಲ್ ಇಲ್ಲ ಅಂತ ಪೆಟ್ರೋಲ್ ಹಾಕಿಸ್ಕೊಳಕ್ಕೆ ಬರ್ಬಂದು. ಆ್ಯಂಡ್ ನಾನಂತೂ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಬಟ್ ನನ್ನ ತಂಗಿ ತುಂಬ ಬೋರ್ ಆಗ್ತಿದೆ ಅಂತ ಬೇಜಾರಾಗಿ ಕೂತಿದ್ಲು, ಯಾವಾಗ ಹೋಗ್ತೀವಿ ನಾವು, ಎಷ್ಟು ಲೇಟ್ ಆಗ್ತಾ ಇದೆ ಅಂತ. ಆ್ಯಂಡ್ ತುಂಬ ದೂರ ಇತ್ತು. ಆ್ಯಂಡ್ ಹೋಗ್ಬೇಕಾದ್ರೆ ಹಾಗೆ ನಮ್ಮ ಅಜ್ಜಿ ತಾತನೂ ಕೂಡ ನಾವು ಕರ್ಕೊಂಡು ಹೋದೋ. ಆ್ಯಂಡ್ ನಮ್ಮ ಅಂದರೆ ಅಲ್ಲಿ ಜಾಗನೂ ಇರಲಿಲ್ಲ, ಸೊ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಕೂತಿದ್ದು. ಅದಾದ ನಂತರ ನಾವು ಚೌಟ್ರಿಗೆ ಬಂದು, ಚೌಟ್ರಿ ಅಂತೂ ತುಂಬ ಚೆನ್ನಾಗೇ ಇತ್ತು ದೊಡ್ಡದಾಗಿ. ಬಟ್ ಯಾರೂ ಇರಲೇ ಇರಲಿಲ್ಲ ಅಲ್ಲಿ, ಬರೀ ಮಕ್ಕಳು ಆಟ ಆಡ್ತಾಯಿದ್ರು. ಆ್ಯಂಡ್ ಹೋಗಿದ ತಕ್ಷಣ ಅವ್ರು ಯಾರೋ ಲೈಕ್ ರಿಲೇಷನಲ್ಲಿ ಬಂದು ಮಾತಾಡಿಸ್ತಾಯಿದ್ರು. ಆ್ಯಂಡ್ ನಾವು ವಾಪಸ್ ಆ್ಯಂಡ್ ಆ ಕಡೆ ಕೂಡ ಒಂದು ಟೆಂಪಲ್ ಇದೆ, ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೋ. ಬಟ್ ಅದಾದಮೇಲೆ ಸಂಜೆ ಹೋಗೋಣ ಅಂತ ಹೋಗಲಿಲ್ಲ. ಆ್ಯಂಡ್ ಇಲ್ಲಿ ನಮ್ಮ ಅಜ್ಜಿ ತಾತ ನಾನು ತಿಂತೀವಿ ಊಟ ಅಂದರು. ಸೊ ಅವರು ಊಟ ತಿಂದರು. ನಾವು ಇಲ್ಲಿ ಇನ್ನೇನು ಮಾಡೋದು ಅಂತ ನಾವು ಮೇಲೆ ಹೋಗ್ತಾ ಇದ್ದೋ. ಆ್ಯಂಡ್ ಯಾರೂ ಇರಲಿಲ್ಲ ಅಲ್ಲಿ ಜನ ಅಂತೂ. ಆ್ಯಂಡ್ ಮೇಲೆ ಬಂದಾಗಂತೂ ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕಂದರೆ ಆ ಲೈಟಿಗೆ ಆ ಒಂದು ಲೈಕ್ ಆ ಲೈಟ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಂಗೆ ಆ ಲೈಟ್ಸ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಮುಂದೆ ಸಮಥಿಂಗ್ ಏನೋ ಪೂಜೆ ಏನೋ ಆಗ್ತಾಯಿತ್ತು. ಆ್ಯಂಡ್ ಮುಂದೆಗಡೆ ಕೂಡ ಅಷ್ಟೇ ಗ್ರೀನಿಶ್ ವೈಟ್ ಗೋಲ್ಡ್ ಮಾಮೂಲಿ ಈ ಥರದ್ದು ಕಾಣಿಸ್ತಾ ಇತ್ತು. ಆ್ಯಂಡ್ ಇಲ್ಲಿಂದ ನೋಡೋಕ್ಕೆ ಪೂರ್ತಿಯಾಗಿ ಗ್ರೀನ್ ಗ್ರೀನ್ ಥರ ಕಾಣಿಸ್ತಾ ಇತ್ತು. ಆ್ಯಂಡ್ ನನಗಂತೂ ತುಂಬ ಖುಷಿ ಆಯಿತು. ಆ್ಯಂಡ್ ಮುಂದೆಗಡೆ ಹೋಗಿ ನೋಡಿದಾಗ ಹಾಂ ಸಮಥಿಂಗ್ ಹುಡುಗ ಹುಡುಗಿ ಮತ್ತು ಅವ್ರ ಫ್ಯಾಮ್ಲಿ ಏನೋ ಪೂಜೆ ಮಾಡಿಸ್ತಾಯಿದ್ರು, ಲೈಕ್ ಶಾಸ್ತ್ರ ಏನೋ. ಆ್ಯಂಡ್ ನಾವು ನೋಡಿದಾಗ ಒಬ್ಬರೂ ಇರಲಿಲ್ಲ ಅಲ್ಲಿ. ಆಲ್ಮೋಸ್ಟ್ ಆಗಿ ಒಂದಿಬ್ಬರು ಮೂರು ಜನ ಇದ್ರೇನೋ ಅಷ್ಟೇ, ಯಾರೂ ಇರಲಿಲ್ಲ, ಪೂರ್ತಿಯಾಗಿ ಖಾಲಿ ಖಾಲಿ ಇತ್ತು. ಆ್ಯಂಡ್ ನಾವು ಕೂಡ ಬೇಜಾರಾಗ್ತದೆ ಅಂತ ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಆ್ಯಂಡ್ ಅದಾದ ನಂತರ ಬೇರೆ ಯಾವುದೋ ಒಂದು ಶಾಸ್ತ್ರ ರೆಡಿ ಆಯಿತು. ಆ್ಯಂಡ್ ಆ ಶಾಸ್ತ್ರದಲ್ಲಿ ಸಮಥಿಂಗ್ ಆಗ್ತಾಯಿತ್ತು. ಆ್ಯಂಡ್ ಅದಾದ ನಂತರ ನಮಗೂ ಕೂಡ ಬೇಜಾರಾಗ್ತಿತ್ತು ಅಂತ ನಾನು ಆಲ್ರೆಡಿ ಡ್ರೆಸ್ ಕೂಡ ಚೇಂಜ್ ಮಾಡ್ಕೊಬಂದಿದ್ದೀನಿ, ಆಲ್ರೆಡಿ ಎಲ್ಲೋ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಸಂಜೆ ಊಟಕ್ಕೆ ಕೂಡ ನಾವು ಬಂದು, ಸಂಜೆ ಊಟನೂ ಕೂಡ ನನಗೆ ತುಂಬ ಇಷ್ಟ ಆಯಿತು. ಪೂರಿ ಇತ್ತು ಆ್ಯಂಡ್ ರೈಸ್ ಎಲ್ಲ ಇತ್ತು. ಆ್ಯಂಡ್ ನನಗಂತೂ ತುಂಬ ಇಷ್ಟ ಆಯಿತು ಫುಡ್.
ಅದಾದ ನಂತರ ನನ್ನ ತಂಗಿ ಪಾಪ ತುಂಬ ಅಂದರೆ ತುಂಬ ಖುಷಿಯಾಗಿದ್ಲು ಪೂಜೆನೆಲ್ಲ ನೋಡಿಕೊಂಡು. ಅಲ್ಲೆಲ್ಲ ಮಕ್ಕಳು ಇದ್ದರು, ಅವ್ರ ಜೊತೆ ಆಟ ಆಡಿಕೊಂಡು. ಆ್ಯಂಡ್ ನಾನು ಅಷ್ಟರೊಳಗಡೆ ಬೇರೆ ಔಟ್ಫಿಟ್ ಕೂಡ ಹಾಕ್ಕೊಂಡ್ಬಿಟ್ಟಿದ್ದೆ. ನಾವು ಅಲ್ಲಿದ್ದಿದ್ದು 2 ದಿನ, ಲೈಕ್ 1.5 ಡೇ. ಆ್ಯಂಡ್ ಹೋಗ್ಬೇಕಾದ್ರೆ ಮಳೆ ಬರ್ತಿತ್ತು, ಅದೇ ಖುಷಿಗೆ ನಾವು ಚಿಪ್ಸ್ ಕೂಡ ತಿಂದು.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಈ ಒಂದು ವಿಡಿಯೋ. ನಾನಂತೂ ಈ ವೆಡ್ಡಿಂಗಲ್ಲಿ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ದೀನಿ. ಖಂಡಿತವಾಗ್ಲೂ ನೀವು ಎಂಜಾಯ್ ಮಾಡಿರ್ತೀರ. ಆ್ಯಂಡ್ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ, ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.